ಎಣ್ಣ, ನೀನು ಗಂಡು ಹೆಣ್ಣು ಕೂಡ ಹಿಡ್ದಿದ್ದಿ. ಈಗ ನಿನ್ ಮಗ ಒಬ್ಬವ ಸಣ್ಣ ಹೋದನ. ಇಲ್ಲಡ, ನೀ ಹಿಂಗ ಮಾಡ್ದಂದ್ರ ನಿನಗೆ ಒಳ್ಳೇದಾಗೋದಿಲ್ಲ. ಹೇಳ್ತೀನಿ ನೋಡು, ನಿನ್ ಮಗಳು ಬಸರದಾಳ, ಹೌದಿಲ್ಲ? ಹಿಂಗ ಮಾಡ್ದಂದ್ರ ನಿನ್ ಮಗಳಿಗೆ ಒಳ್ಳೇದಾಗತ್ತಂತ ಮಾಡಿಯ. ಎಣ್ಣ, ನೀನ್ ಈಗಿರೋ ಸ್ಥಿತಿ ಒಳಗ ನಿನಗೇನು ಒಂದ್ ಅರ್ಧ ನಾಲ್ಕನೇ ತೊಲಿ ತೂಕದ್ದು ಬಂಗಾರ ಹೆಚ್ಚಾಗುತ್ತಾನೆ ಹೇಳು. ನಾ ಗಂಡ ಮನೆಗೆ ಹೋಗೋದ್ ಬ್ಯಾಡನ್ನು. ನೀ ನೋಡವ, ಅದನ್ನ ಹೇಳ್ಬೇಡ. ನಿಮ್ಮಣ್ಣ ದೊಡ್ಡವದನ, ಅದಕ್ಕೆ ಗೊತ್ತೈತಿ ಏನು ಮಾಡ್ಬೇಕು ಏನು ಮಾಡಬಾರ್ದು ಅನ್ನೋದು. ಅವ ದೊಡ್ಡವದನ ಎಲ್ಲ ಗೊತ್ತಿಲ್ಲ, ನೀನಂತೂ ಭಾಳ ದೊಡ್ಡಕ್ಕಿದ್ದಿದಿ, ಚಂದ ಹೇಳ್ಕೊಡ್ತಿ ಗಂಡಗ, ಚಂದ ಕಲಿಸ್ತಿದಿ. ಹಿಂಗಿದ್ದಿದ್ದಿಲ್ಲ ನನ್ನ ಮಗ. ನಿನ್ನ ಮದುವೆ ಆದ್ಮ್ಯಾಗ ಹಿಂಗಾಗ್ಯಾನ. ಮೊದ್ಲು ಬೇಷ ಇದ್ದ. ಯಾವಾಗ ನೀ ಆಕಿ ಜೊತೆ ಕೂಡಿ, ಪದ್ಮಿ ಜೊತೆ ಕೂಡಿ ಶುರು ಮಾಡಿದ್ರು ನೋಡು ಇಬ್ರಿಗ ಅಕ್ಕ ತಂಗಿ ನಡ್ಗನ, ಅವಾಗ ಹಿಂಗಾಗ್ಯಾನಲ್ಲೇ. ಯಪ್ಪ, ಸುಮ್ಮನೆ ಮಾತ್ಬೇಡ ಅಣ್ಣ. ನೋಡು, ನಾವು ಬಂದು ಬಳತ್ತಾಗೈತಿ. ನನ್ನ ಗಂಡನ ಅಲ್ಲೇ ಬಿಟ್ಟು ಬಂದೀನಿ. ಈಗ ನೀನೇನು ನನಗ ಬಂಗಾರ ಕೊಟ್ಟು ನಾಲ್ಕನೇ ತೂಕದ್ದು ಕಳಿಸ್ತೀಯ ಏನು? ನಾನು ಇಲ್ಲೇ ನಿಮ್ಮ ಮನ್ಯಾಗ ನೇಣಕ್ಕನ್ ಸಾಯ್ತೀನಿ ನೋಡು. ನೋಡ್ಬೇಕಾರ ಸುಳ್ಳು ಹೇಳ್ದಂಗ ಆದ್ರ.
ನನ್ನ ಹತ್ರ 1 ರೂಪಾಯಿ ಇಲ್ಲ ಅಂತ ಏನಿಲ್ಲ. ಮತ್ತೇನು ನಿಂದು ಇಂಥವೆಲ್ಲ ಹೆದರಿಕೆ ಹಾಕದ? ಹೆದರ್ಸ್ತೇನ?
ಎಣ್ಣ, ನಾ ಎಂತ ಮಂಡಿದಿನ ನಿನಗೂ ಗೊತ್ತೈತಿ. ನನಗೆ ಅವಮಾನ ಆತು, ನಾನು ಒಟ್ಟ ಬದುಕದಲ್ಲ. ನಾನಂತರೂ ಮನ್ ಮನ್ ಮದುವೆ ಆಗೈತಿ, ಗಂಡನ ಬಿಟ್ಟು ಯಾವ್ದ ಕಾರಣಕ್ಕೂ ಇರಲಾರೆ. ನೋಡ್ಬೇಕಾರ ತಡಿ, ಸೀರೆ ತರ್ತೀನಿ ನೋಡು. ನಿರ್ಮಲಿ, ಅತಿ ಮಾಡ್ಬೇಡ, ಅಲ್ಲಿ ಹುಡುಗ ಮಕ್ಕೊಂಡೈತಿ. ನಿರ್ಮಲಿ ನೋಡ್ರವ, ನೀವು ಸಾಯ್ಬೇಕು, ನಿಮಗೇನ್ರ ಸಾಯ್ಬೇಕು ಅನ್ನೋದು ಅಷ್ಟಿತ್ತಂದ್ರ ನಿಮ್ಮ ಮನೆಗೆ ಹೋಗಿ ನೀವು ಸಾಯ್ರಿ. ನನ್ನ ಮನೆಗೆ ಏನು ಮಾಡ್ತಾ ಅಂತಕಿ? ಎಲ್ಲಿ ಹೋದ್ಲಕ್ಕಿ? ನನ್ನ ಮನೆ ಯಾವ ಇದ? ಏ ನಿರ್ಮಲಿ, ಏನಿದ ಅಸೈತನ? ಏನ್ ಮಾಡಕತ್ತಿ ನೀನು? ಸಣ್ಣ ಹುಡುಗಿನ, ಮನ್ ಮನ್ ಮದುವೆ ಆಗೈತಿ, ಇಂಥವೆಲ್ಲ ಮಾಡ್ಬಾರ್ದು ಅಸೈತನ. ನಾ ಮೋರ್ತ್ ಮುಂದನ ಇನ್ನೂ ಜೀವನದಾಗ ಆಗ ಹೋಗವು ಬಾಳ್ದವು, ಬಿಡೋದನ್ನ. ನೀನೇನ್ ಮಾಡತ್ತಿ? ಆಸೆಗಿಡ್ತಾನ ಮತ್ತೆ ಅಣ್ಣ ಅನ್ಸ್ಕೊಂಡವನ ಏನು ನನ್ನ ಕೈ ಹಿಡಿಲಿಲ್ಲ ಅಂದ್ರೆ ಬದುಕಿನ ಏನ್ ಮಾಡ್ಲಿ? ನಾನಂತ್ರ ಗಂಡ ಬಿಟ್ಟಕ್ಕೆ ಅಂತ ಅನಿಸ್ಕೊಂಡು ಯಾವ್ದ ಕಾರಣಕ್ಕೂ ಇರೋದಿಲ್ಲ, ನಾ ಇರೋದಿಲ್ಲ. ನಾ ಸಾಯ್ತೀನಿ, ನಾ ಸಾಯ್ತೀನಿ, ಯಾರು ತಡಿಬೇಡ್ರಿ ನನ್ನ. ಅಯ್ಯ, ಇವಳು ಅವಳು ಹೆರ್ದವಳ. ನಿಮ್ಮ ಮನೆ ಇಲ್ಲ ಸಾಯಕ, ನಮ್ಮ ಮನೆಗೆ ಸಾಯ್ಬೇಕನ್ನಲ್ಲೇ ನೀನು? ಹೋಗಲೇ. ಅದು ಮತ್ ನಂದ ಸೀರೆ ತಗೊಂಬಂದಾಳ. ಅಯ್ಯ, ನೀನ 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 ಬಂದ್ರೆ ಬಿಲ್ಲಿ ಹಾಕ್ಯಲೆ, ಇವತ್ತಿಲ್ಲೇ ಹಾಕ್ಯ. ನೀನು ಇಲ್ಲಿ ಹಾಕ್ಯಾಳ, ನಾನು ಅಲ್ಲೇ ಮಗ್ಳು ಇನ್ನೊಂದು ಐತ್ ನೋಡ್ಕೊ ಅಂಕಿ, ಅದಕ್ಕೆ ಹಾಕ್ಯಂತೀನಿ. ಇಬ್ರು ಇಲ್ಲೇ ಸಾಯ ನಾವು. ಇದು ಅಂತ್ರಿ ಇದು ಗಂಡ ಮನೆಗೆ ಹೋಗುತ್ತಂತಿದೆ. ಇದಕ್ಕಂಕ್ರಿ ಏನೇನು ಖಬರಿಲ್ಲಕ್ಕಿಗೆ ತಾಯಿ ತಂಗಿ ಅನ್ನೋದು. ಇದು ಸಾಯವಲ್ದಕ್ಕ ಹಾಕ್ಯಲೆ, ನಾನು ತೊಗೊಂಬರ್ತೀನಿ ಇನ್ನೊಂದು ಸೀರಿನ ಹಾಕ್ಯ. ಇಲ್ಲಾಂದ್ರೆ ಕೊಡು ಇಲ್ಲಿ ಇನ್ನೊಂದು ಚುಂಗು ನನಗೆ. ಅದಕ್ಕೆ ಈಚೆ ಕಡೆ ನಾನು, ಆಚೆ ಕಡೆ ನೀನು ಸಾಯನ. ಇವ್ರ ಹಾಲು ಕುಡಿದು ಉಳ್ಳಾಡ್ಬಿಡ್ರಕ್ಕ ಗಡ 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 ಗಡ. ಇನ್ನೇನೈತಿ ಮಗ ಅಂತ ಹೆತ್ತ ತಪ್ಪಿಗೆ ಇಲ್ಲೇ ಐತನ ಕಣ್ಣು ಮುಂದೆ ಸಾಯ್ತೀನಿ. ಹಾಕ ಹಾಕ ಮ್ಯಾಗ ಹಾಕ.
ನಿರ್ಮಲಿ, ಏನಿದು ಅಸೈತನ? ಆ ಅಲ್ಲ, ನೀವು ನಮ್ಮನ್ನು ಹೊರಗೆ ಹಾಕಿದ್ರಲ್ಲ, ನಾವು ಹಿಂಗ ನಾಟಕ ಮಾಡಿದ್ವಿ ಮನೆ ನಿಂತ್ಕೊಂಡು? ನೀವು ನಮ್ಮನ್ನು ಹೊರಗೆ ಹಾಕಿದ್ರ ನಾವ್ ಯಾವ್ದಕ್ಕ ಅನುಕೂಲ ಸಾಯ್ತೀವಿ ಅಂತ ಹಿಂಗ ಮಾಡಿದ್ವಿ, ಬಂದ್ವಿಲ್ಲ, ಬದುಕಕತ್ತೀವಿಲ್ಲ. ಇದೇನು ಆಸೈತನ ನಿಂದ? ಬಿಡು.
ಇಲ್ಲ, ನೀನ ಏಟು ತಂಗಿ ಕಾಳಜಿ ಮಾಡುವಲ್ಲಿ ನಿನಗೇನಿಲ್ಲಲ್ಲ. ಮರ್ಯಾದಿ ಕಳ್ಕಂಡು ನಾನು ಇರ್ಲಾರೆ, ಗಂಡ ಬಿಟ್ನು ಇರ್ಲಾರೆ, ನಾ ಸಾಯ್ತೀನಿ. ನೀವ ಇಬ್ರು ಗಂಡ ಹೆಂಡತಿ, ನಿನ್ಗೆ ಇಬ್ರಿಬ್ರಲ್ಲಪ್ಪ, ನೀವ ಚಂದಿರಿ ಎಲ್ಲಾರ. ಹಾ, ನೀವ ಮೂರ್ ಮಂದಿ ನಿಮ್ಮ ಮಕ್ಕಳು ಎಲ್ಲಾರು ಚಂದಿರ್ರಿ. ನಾನು ಸತ್ತು ಇದ ಮನೆಗೆ ದೆವ್ವಾಗಿ ನಿನ್ನ ಮಗಳಿಗೆ ಬಡ್ಕಂತೀನಿ ನಾನು ನೋಡುವಂತಂತ. ನಾನಂತೂ ಬಿಡುದಿಲ್ಲ, ಸತ್ರು ಯಾರನ್ನು ಬಿಡುದಿಲ್ಲ. ಯವ್ವ, ನಾನ್ ಸಾಯ್ತೀನಿ ಬೇ, ನಾನ್ ಸಾಯ್ತೀನಿ. ಏ, ಏನ್ ಹುಚ್ಚಿದೀಯ ನೀನು? ನಿರ್ಮಲಿ, ಏನಿದ ಸೈತನ? ಇಳಿ ಕೆಳಗ. ಪಾಪ ಅಣ್ಣ ರೊಕ್ಕಿಲ್ಲ ಅಂತ ಹೇಳಕತ್ತಾನಿಲ್ಲ, ಇದ್ದಿದ್ರೆ ಕೊಡ್ತಿದ್ದಿಲ್ಲ. ನೀ ಬಾಯಿ ಮುಚ್ಚಲಿ ನೀನು, ನೀ ಬಾಯಿ ಮುಚ್ಚು ನೀನು. ನೀನ್ ಅಕ್ಕನಲ್ಲ ನೀನು, ನೀನ್ ನನ್ನ ಪಾಲಿಗೆ ಯಾವತ್ತಿದ್ರು ಶತ್ರುನ ನೀನು. ಹೊಂದಿ ನೀನು, ನಿನ್ ಜೊತೆ ನಾನು ನಿನ್ನೇನ್ ಮಾತಾಡೋದಿಲ್ಲ, ನಾನ್ ಸಾಯ್ತೀನಿ. ಯವ್ವ, ನೀನು ಹಿಂದೆ ಬಂದ್ಬಿಡ್ಬೆ, ನಾನ್ ಸಾಯ್ತೀನಿ. ಅಕ್ಕ, ನೀ ಹಾಕಿ ಹೇಳ್ತೀನಿ ನಾನು, ಇತ್ಲಾಗ ನನಗ್ ಬಿಡು, ಅತ್ಲಾಗ ನಿನಗ್ ಬಿಡು. ನಡೀಲಿ, ಇಬ್ರು ಸಾಯ್ಬೇಕು ಒಂದ ಏಟಿಗೆನ, ಒಂದ ಕುಣಿಕೆಗ ಇಬ್ರು ಜೀವನ ಪಟ್ಟನ ಹೋಗ್ಬೇಕು. ಹಾಕ ಗಟ್ಟಿಗೆ ಹಾಕ, ಎಳಿ ತೊಲಿಗಟ್ಟದ ಎಲ್ಲುಡಿಕಿ ಮುತ್ತಾಕುನ್ ಮನೇನು ಗಟ್ಟದ ಒಳ ಹಾಕ, ತೊಲಿಗಟ್ಟೆನದವು ಅದು ಗಟ್ಟಿ ಪಿಂಡ ಹಾಕ.
ಯವ್ವ ತಾಯಿ ನಿರ್ಮಲವ್ವ, ಇಳಿ ಕೆಳಗಿಳಿ, ಕೂಸು ಮಕ್ಕೊಂಡೈತಿ, ಬೊಂಬಟ ಮಾಡ್ಬೇಡ, ಇಳಿ.
ಲೇ, ಏನ್ ಎಬ್ಸಿಲೆ ನೀನು? ಆ, ಏನ್ ಎಬ್ಸಿದಿ? ಏನಿದು ಮನೆಗೆ ಅಸೈತನ? ಇಳಿ ಕೆಳಗಿಳಿ, ಸಾಕ ಕಂಡೀನಿ. ಇರಡಲಿ ಒಂದ್ ಬಿಗತ ಬಿಗದ್ನಿ ಅಂದ್ರೆ ಕಪಾಳ ಗಡ್ಡಿಗೆ ಹೋಗಿ ನೀನು ಗಂಡ ಮನೆಗೆ ಬಿಡ್ಬೇಕು. ಇಳಿ, ನೀನ್ ನಿನ್ನ ಹಡಿಬಿಟ್ಟು ಇಳಿ. ಬಾರವಾ ಬಾ, ನೀನೊಬ್ಬೇಕಿ ಬಾ, ನೀನೊಬ್ಬೇಕಿಲ್ಲಲ್ಲ ನೋಡಾಕ ಅನ್ಕೊಂಡಿದ್ದೆ, ನೋಡ್ ಬಾ, ನೋಡು ಯವ್ವ ಬಾಬೆ, ಹತ್ ಬಾಬೆ, ನೀನು ಮ್ಯಾಕ್ ಹತ್ ಬಾ. ಅತ್ತಿಯರ, ಆ ಕೆಂಕರು ಸಣ್ಣಕಿ ಮಳ್ಳ, ನೀವು ಮಳ್ಳನ್ರಿ, ಹೆಂಗ್ ಮಾಡತ್ತೀರಲ್ರಿ ಅತ್ತಿಯರ, ಬಿಡ್ರಿ. ಸರಿ, ನೀ ಮುಂದಕ್ಕೆ ಸರಿ, ನಾ ಹಾಕ್ತೀನಿ. ಇಬ್ರು ಒಂದ ಕುಣಿಗಿಗೆ ಹಾಕೋಣನಂತ ಸರಿ.
ಯವ್ವ, ಇಬ್ರು ಸುಮ್ಮನಿರ್ತೀರಿನ ಒಂದಿಟ್ಟು ಆತು. ನಾಲ್ಕಣಿ ತೂಕದ್ದಲ್ಲ, ನಮ್ಮ ಈಕಿ ಬಸರದಳಲ್ಲ ಅಂತಂದು ನಾಲ್ಕಣಿ ತೂಕದ್ದು ಒಂದು ಉಂಗುರ ತಂದಿದ್ದೆ ಆಕಿ ಗಂಡಗಂತಂದು, ಅದೈತಿ, ಅದನ್ನ ಕೊಡ್ತೀನಿ. ನಮ್ಮ ಮಾಸ್ತರ್ ಕೊಡೋದು ಏನ ಮನೋಜಪ್ಪಂದು, ಅದನ್ನ ತಗೊಂಡೋಗಿ ನಿನ್ ಕಂಡು ಕೊಡುವೆ ಅಂತಂತ. ಇಳಿ ಕೆಳಗ, ಇಳಿ ಅಂದೆ ಕೆಳಗ. ಯವ್ವ ಕೇಳ್ಸನ್ರಿಲ್ಲ, ಇಳಿರಿ ಕೆಳಗ. ಹೊಸದೈತಿ ಉಂಗುರ, ಅದನ್ನ ಕೊಡ್ತೀನಿ. ನಾಲ್ಕನೇ ತೂಕದ್ದಿಲ್ಲದು ಇನ್ನ ಜಾಸ್ತಿನೇ ಐತಿ, ತಗೊಂಡೋಗ್ ಕೊಡುವಂತೆಂತ ನಿನ್ನ ಗಂಡಗ. ಇಳಿ ನಿರ್ಮಲಿ, ಇಳಿ.
ಲೇ ಇಳಿಯಲೇ ಯವ್ವ ತಾಯಿ, ಇಳಿ, ಶಾಣಕ್ಕಿದ್ ಕೆಳಗಿಳಿ. ಏನ ಅಂತಾರಲ್ಲ, ಪಾಪ ನನ್ನ ಮಗಳು ಬಸರಿ ಐತಿ, ಅವಂಗ ಸೀರಿ ಮಾಡದ್ರ ಕೊಡ್ಬೇಕಂತ ತಂದಿಟ್ಟಿದ್ ಬಂಗಾರನ ನಿನ್ ಗಂಡನ ಹೆಣಕ್ಕ ಸುರಿತೀವಿ. ಇಳಿಯಲೇ ಇಳಿ. ಕರೆ ಹೇಳಕತ್ತೀಯ ಎಣ್ಣ? ಕರೆ ಹೇಳಕತ್ತೀಯ ನೀನು? ಇಳದ ಮ್ಯಾಗ ಮತ್ತೆ ಕೈಯ ಕುಯ್ಯ ಅಂದ್ರಿ, ಕೊಡೋದಿಲ್ಲ ಮಾಡಲ್ಲ ಅಂದ್ರಿ ಅಂದ್ರ ಮಾತ್ರ ನಾನಂತ್ರ ಕರೆನ ಜೀವಂತಿರುದಿಲ್ಲ, ನೋಡ್ತಿರ್ರಿ. ಲೇ ನಿನ್ನನ್ನ ಇಳಿ ಕೆಳಗ ಬಾ, ಇಳಿ ಬಾ. ಮರಿದಿಂದ ಹೇಳಿದ್ರ ಅಲ್ಲ ನಿನಗ, ಇಳಡಿ ಇಲ್ಲಿ, ಮತ್ತೆ ಮಾರಿ ಮಾರಿ ಹೊಡೆದೇನೆ, ಇಳಿ ಕೆಳಗ. ಅಷ್ಟ್ ಹೇಳಕತ್ತ ನಿಮ್ಮ ಅಣ್ಣ ಮತ್ತೆ ಹುಡುಗಾಟ ಎಬ್ಸೇನ? ಆ ಮನ್ಯಾಗ ಸಣ್ಣ ಕೂಸು ಮಕ್ಕಳು ಅದಾರ ಬಿಟ್ಟು ಏನ್ ಚಲೋ ನಡ್ಗೆ ಎಬ್ಸಕತ್ತಿ ಬಿಡು. ಇದ್ನ ಕಲ್ತು ಬಂದೇನ ಗಂಡ ಮನೆಗೆ ಹೋಗಿ? ಆ, ನಿನ್ನ ಮಕ ಮಣ್ಣಾಗ್ಲಿ, ಇಳಿ ಕೆಳಳಿ. ನಿನ್ನೇನಲ್ಲಿ ಇವತ್ತು ನಿನ್ನ ಬಿಗಿಯಕ್ಕ ಒಂದು ಬಿಗಿ ಬಿ ಹೇಳ್ತೀನಿ ನಾನು. ಬಿಡಲಿ ಪದ್ಮಿ, ನನ್ ಕೂದ ಬಿಡ. ನಿಂದೇನಲ್ಲಿ ನಿಂದ ಬಿಡ್ತಿಲ್ಲ. ಈ ಮನೆ ನಿನಗೆ ಒಂದು ಕಾಸಿಂದ ಬೆಲೆ ಇಲ್ಲ. ನಿನ್ನ ಎಲ್ಲಾರು ನಿನ್ನ ಅಂಟೆ ಗುಂಟೆ ಅಂತ ಇಟ್ಕೊಂಡಾರ. ನಿನ್ನ ಮಾತೇನ್ರ ಹಿಡಿತೇನೆ ಮನ್ಯಾಗ? ದೊಡ್ಡ ದಿವಸ ಮಾಡ್ತೀಯಲ್ಲ, ಬಿಡಲೆ ಕೂದ್ಲನ, ಬಿಡ್ಲೇ ಮುಂದೆ ಕೂದ್ಲನ. ನನಗಲ್ಲಿ ಅಂತೀಯ, ನನಗಲ್ಲಿ ಅಂತೀಯ ನಿನ್ನ ಇವತ್ತು.
ಬಿಡ್ಲೆ, ಏನ್ ಮಾಡ್ಬೇಕಂತ ಮಾಡಿದಿ? ಬಿಡಾಕಿ ಮೂಗ. ಇವಳ ನನ್ನ ಮಗಳಿಗೆ ಹೊಡಿತೀಯ ನಿನ್ನ?
ಪದ್ಮಾ, ಬಿಡ, ಬಿಟ್ಟು ಬಿಡ. ಅವ್ ಒಟ್ಟ ಏನು ಮಾಡಿದ್ರು ಉಪಯೋಗ ಇಲ್ಲ, ಬಿಡ ಅವ್ರನ್ನ.
ಮನಿ ಬಂದ್ರೆ ಹೆಣ್ಮಕ್ಳಿಗೆ ಬಡಿತೀಯಲ್ಲ, ನೀನೆಂತ ಕಿದ್ದಿ ನೀನು? ನೀನೇನು ಬಾಳೆ ಮಾಡಿ ಬಾರ ಬಿತ್ತಿದ್ದಿ? ಉದ್ಧಾರ ಹಾಕಿರಂತ ಮಾಡ್ರಿ ನೀವು. ಉದ್ಧಾರ ಆಗದಲ್ಲಿ ನೀವು. ಇಷ್ಟು ಹೆಣ್ಮಕ್ಳನ್ನ ಅಲ ಅಲ ಅನಿಸ್ತಿರಲ್ಲ, ನೀವೇನ್ ಉದ್ಧಾರ ಆಗದ್ರಲ್ಲೇ ನೋಡ್ತೀರಿ ನೀವು.
ಯವ್ವ, ನಾವು ಉದ್ಧಾರರಾಗುಲೆಕ ಉದ್ಧಾರರಾಗುಲೆಕ ನಡ್ರಿ ನೀವು ಮೊದ್ಲು ಹೊರ ನಡ್ರಿ.
ಮೊದ್ಲು ನನ್ನ ಮನೆ ಬಿಟ್ಟು ಹೊರ ಕಳ್ಸಪ್ಪ ಇವ್ರನ್ನ. ಏನ್ ನಾಟಕ ಆಡ್ತಾರಲ್ಲೋ? ನಾನ್ ಏನ್ ಅನ್ಕೊಂಡಿದ್ ಬಿಡು ಶಿವಮ್ಮನ್ನ. ಏ ಇಂಥ ಊರ್ ಹಡಿಬಿಟ್ಟದ ಅಂತ ಗೊತ್ತಿದ್ದಿಲ್ಲ ನಾ ಕರೆನ.
ನಮ್ದು ಮನೆ ಮೇಲೆ ರೀ ಕನ್ಸ್ಟ್ರಕ್ಷನ್ ಹಾಕತ್ತಿರೋದು. ದಿನಾ ಬೆಳಗ್ಗೆ 7ಕ್ಕೆ ಚಲುವಾಗತ್ತ. ಒಟ್ಟ ನೆಮ್ಮದಿನೇ ಇಲ್ಲ. ಮಧ್ಯಾಹ್ನನೂ ಚಲುವ, ಮುಂಜಾನೆನೂ ಚಲುವ, ಚಲುವ ಚಲುವ ಚಲುವ. ಹಾಗಾಗಿ ಒಂದಿಷ್ಟು ಅಡ್ಜಸ್ಟ್ ಮಾಡ್ಕೊಳ್ರಿ. ಕಟ್ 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 ಅಂತ ಸೌಂಡ್ ಬಂದಿರೋದು ಪಕ್ಕ, ಕ್ಷಮೆ ಇರಲಿ. ಯವ್ವ, ನನ್ನ ಮ್ಯಾಗ ನಂಬಿಕೆ ಇಟ್ಟು ಮನೆಗೆ ಹೋಗು, ತೊಗೊಂಬಂದು ಕೊಡ್ತೀನಿ ನಾನು. ನಿನ್ನ ಅಳಿಯಾಗ ಕೊಡುವಂತೆ ಅಂತ, ನನ್ನ ಅಳಿಯಾಗ ನಾ ಕೊಡುದಿಲ್ಲ. ನೀನು ನಿನ್ನ ಮಕ್ಕಳ ಉದ್ಧಾರ ಆಗ್ರಿ, ನಾನು ನನ್ನ ಮಕ್ಕಳು ಉದ್ಧಾರ ಆಗುದಿಲ್ಲ. ಆತಾ? ನಡ್ರಿ ಮೊದ್ಲು ನಮ್ಮ ಮನೆಯಿಂದ ಹೊರಗೆ ನಡೀರಿ.
ತಗ ಈ ಸೀರೆ ತಗ. ನನ್ ಸೀರೆ ತಗೊಂಡು ನೇಣ ಹಾಕೊಂಡ್ ಯಾಕ ನಿಮ್ಮ ಮನೆ ಸೀರೆ ಇಲ್ಲನ? ಆ ನಿಮ್ಮ ಮನೆ ಸೀರೆ ಇಲ್ಲ? ನಿಮ್ ನಿಮ್ ಸೀರೆ ತಗೊಂಡು ನಿಮ್ಮ ಮನೆ ಹಾಕಬೇಕು ನೇಣ. ಇಲ್ಲಿ ಬಂದಾರ ಇಬ್ರು ತಾಯಿ ಮಗಳು ನೇಣ ಹಾಕಣಕ. ಸುಂದ್ರ್ಯಾರ, ಹಳೆ ಸುಂದ್ರ್ಯಾರ. ನನಗ್ ನಿನ್ನ ಮ್ಯಾಗ ನಂಬಿಕಿಲ್ಲಲ್ಲ. ನೀನು ಹಿಂತಿ ಲಾಲೆ, ನೀನು ಮೊದ್ಲ ಇಬ್ರಿಬ್ರು ಹಿಂತರ ಕಟ್ಕೊಂಡು ಹ್ಯಾ ನಿಂತಿ ನುಣ್ ನಡಕ ಮುರ್ಲಾ, ಹಳೆ ಮುರ್ಲಾ ಲಾಲ್ಯ ಊರ್ಲಾಲೆ ಕೊಟ್ಬಿಡು ನನಗ. ಮತ್ತೆ ನೀ ಎಲ್ಲದಿ ಅಂತ ನಾನು ನಿನ್ನ ಕಡೆ ತಲೆ ಹಾಕಿ ನೋಡುದಿಲ್ಲ ನಾವು.
ಯವ್ವ, ಕೊಡ್ತೀನಿ ಅಂದ್ಮ್ಯಾಗ ಕೊಡ್ತೀನಿ. ನನಗ ನಿನ್ನಂಗ ಎರಡೆರಡು ಮೂರು ಮೂರು ನಾಲ್ಗಿಲ್ಲ. ಹೋಗಿಲ್ಲಿಂದ ದಯಮಾಡಿ.
ರೀ, ಹಾಳಾಗಿ ಹೋಗಲ್ ರೊಕ್ಕ ತಂದು ಮಕ್ಕಳಿಗೆ ಒಗಿತೀನಿ, ಕೈ ಬಿಟ್ಬಿಡ್ರಿ. ಹೋಲಿಲ್ಲ ಅಂದ್ರೆ ಹೋಲಿಲ್ಲ. ಏನ ನೆಮ್ಮದಿಲ್ಲಾರ್ದಂಗ್ ಮಾಡ್ತಾರೆ ಇವ್ರನ್ನ ಬಿಟ್ಟು ಬಂದು ಇಷ್ಟು ದಿನ ಆದ್ರೂ ನಮ್ಮ ಜೀವ ತಿನ್ನೋದ್ ಬಿಡವಲ್ರಲ್ಲ ಇವ್ರು. ಮಗನ್ನ 9 ತಿಂಗಳು ಹೊಟ್ಟೆ ಇಟ್ಕೊಂಡು ಹೊಟ್ಟೆ ಹರಿದು ಹೊರಗೆ ತೆಗ್ದಿನವ. ಸುಮ್ಮನೆ ಬೀದ ಒಂದ್ ಕರ್ಕೊಂಬಂದು ಬೆಳೆಸಿಲ್ಲವ ನಾನು. ತಂಗಿ, ಎಷ್ಟು ಮಾತಾಡ್ತೀಯಲ್ಲ ನೀನು? ಆ ಏನ್ ಹುಡ್ತಾನ ನಿನ್ನ ಗಂಡನ ಆಗಿದ್ನ? ಏನ್ ನಾನು ಹೊಟ್ಟೆ ಹುಟ್ಟ್ಯಾನ? ಏನ್ ಯಾ ಹಡ್ದು ಬಿಟ್ಟಿಯ ನಿನ್ನ ಗಂಡನ್ನ? ಅಲ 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 ಅಲ. ಸಾಕ್ ಮಾಡ್ತೀರೇನು? ಭಾಳ ಶಾಣೆ ಇದ್ರಿ, ಸಾಕ್ ಮಾಡ್ರಿ. ಏನ ನಾನು ನೋಡಕತ್ತೀನಿ ನೋಡಕತ್ತೀನಿ, ಇಷ್ಟ ಇಷ್ಟ ಉರ್ದಾಡ್ತೀರಿ. ಹೋಗ್ಲಿ ಬಿಡು, ಹೋಗ್ಲಿ ಬಿಡು. ಏನು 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 ವಯಸ್ಸಾಗಿರತ್ ಮುದಿಕೆಲ್ಲ ಇರುವಲ್ದಾಕ ಇದ್ರ ಅಂತಂದ್ರ ನಿಂದ ನಿಂದ ನಿನ್ ಮಕ್ಕಳದು ಜಾಸ್ತಿನೇ ಆಗೈತಿ. ಏನು ಉರ್ತಾಡಿ? ಏ ಬಾ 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 ಬಾ.
ಹೋಗ್ ಲಕ್ಷ್ಮಿ, ಹೋಗಿ ತೊಂಬ ಹೋಗು. ತೊಗೊಂಬಂದು ಅವ್ರ ಮಕ್ಕಕ್ಕೆ ಹೋಗಿ ಅದನ್ನ ಉಂಗ್ರಾನ.
ಆತ್ರಿ, ತಗೊಂಬರ್ತೀನಿ. ಮಕ್ಕಕ್ಕೆ ಯಾಕೆ ಹೋಗಿದ್ದೇವ? ಚಂದ ಕೈಯಾಗ ಕೊಡು. ಮಕ್ಕಕ್ಕೆ ಹೋಗಿ ಅಂತ ಕೆಲಸ ಏನ್ ಮಾಡಿಲ್ಲ? ನಿನ್ನ ಹಡ್ದು ನಿನ್ ಹೆತ್ತು ನಿನ್ನ ಇಷ್ಟುದ್ದ ಬೆಳೆಸಿನಲ್ಲ, ಅದಕ್ಕೆ ನಾನು ಮಕ್ಕಕ್ಕೆ ಹೋಗಿದ್ದೇನಲ್ಲ ರಾಡೆ ಆಲೋ ಊರ್ ಬಾಡೆ.
ನಿನಗ ಉಂಗ್ರ ಬೇಕಂದಿದಿ, ಕೊಡ್ತೀನಿ, ತಗೊಂಡ್ ಹೋಗು. ಮಕ್ಕಕ್ಕರ ಒಕ್ಕರಿ, ಏನಾರ ಮಾಡ್ಕೊಂಡು ಸಾಯಿರಿ ಹಾಡಾತರ.
ಬಂಗಾರದಂತ ಹೊಸ ಸೀರೆ ತಂದಾರ. ಬಿಡಾಡಿ, ಊರ್ ಬಿಡಾಡಿ ನೇನ.
ಕೆಣಕ ನೇನ್ ಹಾಕ್ಯಾಣಾರ ಇವ್ರೆಲ್ಲರ ಸಾಯರ ಇವ್ರು? ಬೇರೆ ಎಲ್ಲಾರನು ಸಾಯಿಸಿ ನಟೆ ಮದ್ದಂಡ್ಲೆ ಇವ್ರು. ಅವ್ರ ಹೆಣದ ಮ್ಯಾಗ ತಯ್ಯ ತಕ್ಕ ತಯ್ಯ ತಕ್ಕ ಅಂತ ಕುಣಿಯಾರ ಇವ್ರು. ಬಿಡಾಡಿ ಹೆಂಗಸ್ರು ಎಷ್ಟು ನಾಟಕ ಮಾಡ್ತಾರ ನೋಡು. ಯವ್ವ, ಚಂದ ಒಳಗಿಡ್ತನವ ಯವ್ವ, ಇನ್ನು ಹೊರಗೆ ಹಾಕುದಿಲ್ಲ ಸೀರಿ ಪಾರಿನ. ಇನ್ನು ಇವ್ರಿಗೂ ಉಟ್ಕೊಳಕ್ ಕೊಡೋನ್ನೋದಿಲ್ಲ. ಏ ನಿನ್ನ ಎಲ್ಲೂ ನೋಡಿದ್ದೇನೆ ನಾನು. ನಮ್ಮ ಮನೆಗೆ ಹೋದವು ಬಿಡಾಡ್ರ ಸೊಸ್ತ್ಯಾರ ಹಿಂಗಿಲ್ ಬಿಡು, ಅವು ತಂಪಾಡಿತ್ತ ಹೋದವು. ಏ ಅಣ್ಣ, ಈ ಗದ್ದಲ್ದಾಗ ನನ್ನ ಮರಿ ಮಾಡಪ್ಪ, ನಾಳೆ ಮುಂಜಾನೆ ನಂದೊಂದು.
ಸುದ್ದಿ ಮಾಡ್ತೀನಿ ನನ್ನೆಲ್ಲವ ವಿಮಲಾ, ಸುದ್ದಿ ಮಾಡೇ ಮಾಡ್ತೀನಿ. ಹೋಗೋಣ ತಂದಿನಲ್ಲ, ಮಾತಾಡಿ ಬಿಟ್ಟು ಬರ್ತೀನಿ. ಒಂದ್ ಸ್ವಲ್ಪ ಸುಮ್ಮನೆ ಇರ್ತೀಯನ ನೀನಾರ? ಏನ ಮನ್ಸಿಗೆ ನಂಬ್ಲಿ ಅರ್ಧಂಗೆ ಮಾಡ್ತೀರ ಯವ್ವ?
ತೋರಿ, ಇದ ನೋಡ್ರಿ ಉಂಗ್ರ. ನನ್ನ ಮಗಳು ನನ್ನ ಅಳೆಯಾಗಂತ ತಂದಿರೋ ಉಂಗ್ರನ ನಿನ್ನ ಮಗಳು ನಿನ್ನ ಅಳೆಯ ಕೊಡಕತ್ತೀನಿ. ಏನ ಈಗರ ನಮ್ಮನ್ನ ಒಂಚೂರು ನೆಮ್ಮದಿಯಾಗಿ ಬದುಕಕ್ ಬಿಡ್ರಿ. ರೊಕ್ಕ ರೊಕ್ಕ ರೊಕ್ಕ, ಬಂಗಾರ ಬಂಗಾರ ಅಂತ ಯಾಕೆ ಸಾಯ್ತೀರಿ? ಏನು ಹೋಗು ಮುಂದಾಗ ಯಾರು ಯಾರು ಹೆಣದ ಮೇಲೆ ಹಾಕೊಂಡು ಹೋಗುದಿಲ್ಲ. ಎಷ್ಟಂತ ಅನ್ಯಾಯ ಮಾಡ್ತೀರಿ ನಮ್ಗ, ಎಷ್ಟಂತ ಅನ್ಯಾಯ ಮಾಡ್ತೀರಿ ನೀವು? ತೋರಿ, ತೊಗೊಂಡ್ ಹೋಗ್ರಿ ನೀವ. ಯಾವ್ದೋ ಒಂದು ಮಡಸ್ ಮಾರಿ ಉಂಗ್ರನ ನಾಲ್ಕನೇ ತೂಕ ಐತಂತ ಹೇಳ್ತೀರಲ್ಲ, ನಾಲ್ಕನೇ ತೂಕ ಐತನಿ ಇದು? ಆ ನಾಚಿಕೆಗಲ್ಲ ನಿಮಗ? ತವ್ರ ಮನೆಯಾರ ಮಕ್ಕಳಿಗೆ ತವ್ರ ಮನೆಯಿಂದ ಒಂದು ಉಡುಗೊರೆ ಕೊಡಕ್ಕೆ ಇಷ್ಟ ಹೇಳ್ತೀರಲ್ಲ, ನಾಚ್ಕೋಬೇಕು ನಿಮಗ. ಹೌದವ, ನಮಗ್ ಬಾಳ್ ನಾಚಿಕೆ ಆಗತ್ತ. ಅದ ಸ್ವಂತ ಅಣ್ಣಗನ ಆಸ್ತಿ ಕೊಳ್ಳಾರ್ದ ಹೊರಗೆ ಹಾಕಿದ್ ನೋಡು, ಅವ ನಿಮಗ್ ನಾಚಿಕೆ ಆಗ್ಬೇಕಾಗಿದ್ದಿಲ್ಲ, ಹೌದಿಲ್ಲ? ನಮ್ಗ ಆಟ ನಾಚಿಕೆ ಆಗ್ಬೇಕು. ಹೌದು, ನಮ್ಗ ಆಟ ನಾಚಿಕೆ ಆಗ್ಬೇಕು. ತೊಗೊಂಡ್ ಇಲ್ಲಿಂದ ತೊಲಗಲಿ, ತೊಲಗು.
ನಾ ಕಣೆ ತೂಕದ ಮೇಲೆ ಐತದ ಉಂಗ್ರ. ಏನು ಚೊಲೋತ್ನಂಗಿ ಅದು ಮುತ್ತು ಚೊಲೋದಂತದ, ಚೊಲೋದು ಮುತ್ತಂತದ. ಅದನ್ನ ಹಸಿರು ಮುತ್ತು ಹಾಕ್ಸಿ ನನ್ನ ಅಳಿಯಾಗಂತಂದು ನಾ ಮಾಡ್ಸಿನಿ. ನಿಮ್ಮ ಹೆಣಕ್ ಸುರಿತೀನಿ, ತೊಗೊಂಡು ಸುಡಗಾಡಿಗೆ ಹೋಗಿ ನೀನು ತೊಗೊಂಡು ಹೋಗು. ಹೋಗ್ರಿ, ಇನ್ಯಾಕೆ ನಿಂತಿರಿ ನಮ್ಮ ಜೀವ ತಿನ್ನಕ್ಕೆ? ಹೋರಿ, ಇಟ್ಟತ್ತು ಟೈಮ್ ಆಗುತ್ತಾ, ಹೊಕ್ಕಿವಿ, ವೇಳೆ ಆಗುತ್ತಾ. ನನ್ಗಂಡ ಹೊಕ್ಕಾನ, ನನ್ಗಂಡ ಒಬ್ಬೋನ ಅಂತ ಕುಣ್ದಿ. ಈಗ ಇಲ್ಲೇ ನಿಂತ್ಕೊಂಡು ಏನು ಮಕ್ಕ ನೋಡತ್ತಿಲ್ಲ ನಮ್ಮ ಹೊಟ್ಟೆ ಉರ್ಸಕ?
ಬಾಲೆ ತಗೊಂಬಾ. ನಿಮ್ಮ ಅತ್ತಿ ನೋಡಿದ್ರ ಹೇಳ್ ಕಷಳಲ್ಲ ಪುಣ್ಯ. ಹೋಗ ನಡ್ರಿ, ಇವ್ರ ಮುಂದೆ ನಿಂತ್ಕೊಂಡು ನಮ್ದೇನೈತಿ ಕೆಲಸ, ಬಾ.